ಅಳೆದು ತೂಗಿ ಕೋಲಾರದ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಕೋಲಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಮಾತನಾಡಿದ್ದಾರೆ ಕೋಲಾರ ಲೋಕ ಕ್ಷೇತ್ರಕ್ಕೆ ಅಭ್ಯರ್ಥಿ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಂಪು ರಾಜಕಾರಣ ನಮ್ಮಲ್ಲಿ ಇಲ್ಲ ಶಿಸ್ತು ಬಹಳ ಮುಖ್ಯ ಯಾವ ಒಳೆಯೇಟು ಇಲ್ಲದೆ ಎಲ್ಲರೂ ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಎಂದಿದ್ದಾರೆ ಡಿ ಕೆ ಶಿವಕುಮಾರ್ கேமரா Sir, IT Sir. notice has been issued to your AICC in Delhi, how do you see this particular notice? IT notice has been issued in Delhi about 1800 uh, crores. See there is a democracy in this country, there is a law, this type of harassment what uh, the BJP government is directing the officials. See, the sun will set and sun will rise. Nothing is permanent. But where can a political party, including the communists, why they are targeting the opposition? That means it shows that they are afraid of the Congress party, they are afraid of India alliance, and India alliance is going to defeat uh, the NDA. This is the uh, Weakness. What uh, the BJP has understood that they will lose the election, so they are uh, trying to create all type of uh, fear, including me also. Yesterday night I got a notice on the income tax, which has already been the settled matter. Even you got? Yes, including also myself. I was shocked, of, of my personal assets and all. Uh, they are creating lot of uh, this one. CB officers are going to all the places. Even when there is a matter in the court also, they are going. And uh, there are so many cases, I don't want to mention, uh, of the sitting uh, union ministers, one from Karnataka. But uh, last four years, five years, no action has been taken. Nothing has been there. No witness has been called. No charges have been filed. Only for Congress people, uh, they are just, uh, just trying. To. And B reports have been given. ಬಿಜೆಪಿ ನಾನು ಮುನಿಯಪ್ಪನವ್ರ ಮಾತಾಡಿದ್ದೀನಿ ಬೇರೆಯವ್ರೆಲ್ಲ ಮಾತಾಡಿದ್ದೀನಿ ಅವ್ರವ್ರ ಅಭಿಪ್ರಾಯ ಅವರು ಹೇಳಿದ್ರು ಇಲ್ಲ ಅಂತ ಹೇಳಿದಿಲ್ಲ ರಮೇಶ್ ಕುಮಾರ್ ಅಭಿಪ್ರಾಯ ಹೇಳಿದ್ರು ಮುನಿಯಪ್ಪನವ್ರ ಅಭಿಪ್ರಾಯ ಹೇಳಿದ್ರು ಅವರವರು ಸ್ವಾರ್ಥ ಕೇಳಿದ್ರು ನಾವು ಅವ್ರಿಗೆ ಅಲ್ಟಿಮೇಟ್ಲಿ ಹೇಳೋದು ಎರಡು ಗುಂಪುಗೂ ನಾವು ಅವಕಾಶ ಕೊಡೋದಿಲ್ಲ ಗುಂಪು ರಾಜಕಾರಣ ಇಲ್ಲಿಲ್ಲ ಡಿಸಿಪ್ಲಿನ್ ಇಸ್ ಮೋರ್ ಇಂಪಾರ್ಟೆಂಟ್ ಇವನ್ ಇನ್ ಎನಿ ಮಿನಿಸ್ಟರ್ ಏ ಎಮ್ ಎಲ್ ಎಮ್ ಎಲ್ ಎ ಲಕ್ಷ್ಮಣ್ ರೇಖೆನ ಕ್ರಾಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿ ಹೇಳಿದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಶಿಸ್ತು ಇಸ್ ಮೋರ್ ಇಂಪಾರ್ಟೆಂಟ್ ಸೀಟ್ ಗೆಲ್ಲೋದು ಬಿಡೋದು ನೆಕ್ಸ್ಟ್ ಪಾಯಿಂಟ್ ನಮ್ಮ ಶಿಸ್ತಿನ ನಾವು ರಾಜ್ಯದ ಹಿತಕ್ಕೆ ಪಕ್ಷದ ಹಿತಕ್ಕೆ ನಾವು ಗಮನ ಮಾಡಿಬಿಟ್ಟು ನಾವು ಏನೋ ಒಂದು ತೀರ್ಮಾನ ಮಾಡಿದ್ದ ಅಂತ ಇಸ್ ಎ ಡಿಫ್ರೆಂಟ್ ಕ್ವೆಶನ್ ಬಟ್ ಈ ಥರ ಡಿಸಿಪ್ಲಿನ್ ಹೆಚ್ಚು ಕಮ್ಮಿ ಆಯ್ತು ಅಂದರೆ ವಿ ವಿಲ್ ನಾಟ್ ಸ್ಪೇರ್ ಇನಿ ಒನ್ ದ ಸೊ ಅಲ್ಟಿಮೇಟ್ಲಿ ಅವರೆಲ್ಲ ಅಪಾಲಜಿ ಕೇಳಿದ್ರು ಒಂದು ಬರ್ಕೊಟ್ರು ಶಾವಪ್ಪನೇ ಕೇಳಿದ್ರು ನಿಮ್ಮ ಮಾಧ್ಯಮದ ಮುಂದೆ ಹೇಳಿದ್ರು ಮುನಿಯಪ್ಪನವ್ರಿಗೂ ಹೇಳ್ತಾ ಇದ್ದೀನಿ ಬೇರೆಯವ್ರಿಗೂ ಹೇಳ್ತಾ ಇದ್ದೀನಿ ಶಾಸಕರಿಗೂ ಹೇಳ್ತಾ ಇದ್ದೀನಿ ಮಂತ್ರಿಗಳಿಗೂ ಹೇಳ್ತಾ ಇದೀನಿ ಎಲ್ಲರೂ ಇನ್ಕ್ಲೂಡಿಂಗ್ ಸುಧಾಕರ್ ಆರ್ ಎನಿ ಎಮ್ ಎಲ್ ಆ್ಯಂಡ್ ಎಮ್ ಎಸ್ ಸಿ ಆಲ್ ಆರ್ ಇನ್ ಲೈನ್ ಎಲ್ಲರೂ ಸೇರಿ ಪಕ್ಷ ಏನು ಟಿಕೆಟ್ ಕೊಡ್ತಾರೆ ನಾವು ಒಗ್ಗಟ್ಟಿ ಕೆಲಸ ಮಾಡಿ ಎಲೆಕ್ಷನ್ ಗೆಲ್ಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ ಸೊ ಒಬ್ಬ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತ ನಮ್ಮ ಎಕ್ಸ್ ಮೇಯರ್ ಮಗ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎನ್ ಯಂಗ್ಸ್ಟರ್ ಎನ್ ನ್ಯೂ ಫೇಸ್ ಯಾವ ಒಳು ಇಲ್ಲ ರೀ ಯಾವ ಒಳೇಟು ಏನಿಲ್ಲ ಒರೇಟು ಇಲ್ಲ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ ಬೆಂಗಳೂರು ಗ್ರಾಮ ಈಗ ಟ್ರೈ ಮಾಡಿದ್ರು ನಿಜ ರೈಟ್ ಕೊಡಬೇಕು ಅಂತ ಕೇಳಿದ್ರು ನಾನು ತಪ್ಪು ಅಂತಲ್ಲ ಅವ್ರು ಕೇಳಿದೆಲ್ಲ ಸತ್ಯ ಇದೆ ಅವ್ರು ಕೇಳಿದ ತಪ್ಪೇನಿಲ್ಲ ಆದರೆ ಅವರೆಲ್ಲ ಹೋರಾಟ ಮಾಡಿದ್ರು ಅವ್ರಿಗೋಸ್ಕರ ಬಟ್ ನಾವು ರಾಜ್ಯದ ಹಿತ ನೋಡಬೇಕಾಗಿದೆ ಸುಮಾರು ಹತ್ತು ಕ್ಷೇತ್ರಗಳಲ್ಲಿ ಲೆಫ್ಟ್ ಕಮ್ಯುನಿಟಿ ಜಾಸ್ತಿ ಇದೆ ಎರಡು ಸೀಟ್ ಮೊದಲಿಂದನೂ ಕೊಟ್ಕೊಂಡು ಬಂದಿದ್ದು ಬಿ ಜೆ ಪಿನೂ ಎರಡು ಸೀಟ್ ಕೊಟ್ಟಿದೆ ನಾವು ಎರಡು ಸೀಟ್ ಕೊಟ್ಟಿದ್ದೇವೆ ನಾವು ಎರಡು ಸೀಟ್ ಕೊಟ್ಟಿದ್ದೇವೆ ಕೊಟ್ಟು ಈ ರೀತಿ ಅವಕಾಶನ ಅವಕಾಶ ಸರ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ವಿಶೇಷವಾಗಿ ಆರ್ ಪಿ ಎಫ್ ಪಡೆಯನ್ನು ಕೇಂದ್ರ ಸರ್ಕಾರ ನಿಯೋಜನೆ ಒಂದು ಒಂದಾಗ ಮತ್ತೊಂದು ಕಡೆ ಚನ್ನಪಟ್ಟಣದಲ್ಲೇ ಬೃಹತ್ ರ್ಯಾಲಿಯನ್ನು ಅಮಿತ್ ಶಾ ಅವರು ಹಮ್ಮಿರೋದು ಆ ಮುಖಾಂತರ ಕೆ ಪ್ರದರ್ಶು ಟಾರ್ಗೆಟ್ ಹಾಕ್ತಿದಾರಾ ಮೋರ್ ಸ್ಟ್ರಾಂಗ್ ಮೋರ್ ಮೋರ್ ಸ್ಟ್ರಾಂಗ್ ಮೋರ್ ಪವರ್ ಸೊ ಅದಕ್ಕೆ ನಮ್ಗೇನಿಲ್ಲ ನಮ್ಗೇನು ವಸ್ತೇನಲ್ಲ ಅಮಿತ್ ಶಾ ಅವರು ಬರಲಿ ಗೌರವ ನಿಂತ ಪ್ರಧಾನಮಂತ್ರಿಗಳಾರು ಬರಲಿ ಇನ್ನು ಯಾರು ಬರಲಿ ಸಿ ನಾವು ರಾಜಕಾರಣದಲ್ಲಿ ಫೇಸ್ ಮಾಡಿಲ್ವಾ ಗೌಡ್ರು ಫೇಸ್ ಮಾಡಿದೀವಿ ಗೌಡ್ರು ಮಗ ಕುಮಾರಸ್ವಾಮಿನೂ ಫೇಸ್ ಮಾಡಿದ್ದೀವಿ ಗೌಡ್ರು ಮಮಗನೂ ಫೇಸ್ ಮಾಡಿದ್ವಿ ಗೌಡ್ರು ಸೊಸೆನೂ ಫೇಸ್ ಮಾಡಿದೀವಿ ಈ ಗೌಡ್ರಳೀನೂ ಫೇಸ್ ಮಾಡ್ತೀವಿ ನಮ್ಮ ಜನಕ್ಕೆ ಏನು ಅವ್ರಿಗೆಲ್ಲ ಪ್ರಜ್ಞೆ ಇದೆ ಕೊರೋನಾ ಸಂದರ್ಭದಲ್ಲಿ ಈ ದೇಶದಲ್ಲೇ ಅಲ್ಲ ಈ ರಾಜ್ಯದಲ್ಲ ಈ ದೇಶದಲ್ಲೇ ಎಣ ಓದ್ತೋನು ಇಲ್ಲ ಮಣ್ಣು ಮಾಡಿದ್ರು ಹಬ್ಬ ಇಲ್ಲ ಎಲ್ಲಿ ಹೋಗಿದ್ರು ಇವರೆಲ್ಲ ಈ ಮಾತಾಡೋರೆಲ್ಲ ಎಲ್ಲಿ ಹೋಗಿದ್ರು ಕೊರೋನಾ ಸಂದರ್ಭದಲ್ಲಿ ಮನೆ ಮನೆಗೆ ಔಷಧಿ ಕೊಡಲಿಕ್ಕೆ ಸ್ಯಾನಿಟೈಸರ್ ಕೊಡಲಿಕ್ಕೆ ಕಿಟ್ ಕೊಡಲಿಕ್ಕೆ ಎಣ ಹೊರಲಿಕ್ಕೆ ಪಲಕ್ಕಿ ಹೊರಲಿಕ್ಕೆ ಯಾರಿದ್ರು ಅಲ್ಲಿ ಕಾಂಗ್ರೆಸ್ ಪಾರ್ಟಿ ಅಂಡ್ ಡಿ ಕೆ ಸುರೇಶ್ ಅದು ಮಾತ್ರ ಗಂಭೀರ ಹೃದಯ ದೊರಡೆ ಹೃದಯ ಆಯ್ತು ಬೇಡಪ್ಪ ಅವ್ರು ಏನ್ ಬೇಕಾದ್ರೂ ಈ ಕಲ್ಲು ಕಲ್ಲು ಎಲ್ಲ ಒಡೆದು ಕಲ್ಲು ಪ್ರಕೃತಿ ಕೆಡದರೆ ಆಕೃತಿ ಪೂಜಿಸಿದ ಸಂಸ್ಕೃತಿ ಶಿವಶಂಕರಪ್ಪ ಎಷ್ಟೇ ದಾವಣಗೆರೆ प्रधानमंत्री गौरव

ನಾವು ಈ ಒಂದು ಎಲೆಕ್ಷನ್ ಮುಂದೆ ಇಟ್ಕೊಂಡು ಪ್ರತಿ ನಾಯಕರಿಗೂ ಪ್ರತಿ ನಮ್ಮ ವರ್ಗದ ಜನಾಂಗಕ್ಕೂ ಒಳ್ಳೆ ಕೆಲಸ ಮಾಡುವ ಒಂದು ಅವಕಾಶ ಕೊಟ್ಟಿದ್ದಾರೆ ಅದ್ರ ಮುಂದೆ ಮುಂದೆ ಹೋಗಿ ಎಲ್ಲರಿಗೂ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಮಾಡಿಕೊಡ್ತೀವಿ ಅಂತ ನಂಬಿಕೆ ಇದೆ ಸರ್ ಮೊದಲನೇದಾಗಿ ನಮ್ಮ ಇಲ್ಲಿ ಪ್ರಾಮಿಸ್ಗಳಿದೆ ನ್ಯಾಯ ನಾರಿ ನ್ಯಾಯ ಪ್ರತಿಯೊಂದು ಪ್ರಾಮಿಸ್ಗಳನ್ನು ಜನಕ್ಕೆ ಮುಟ್ಟಬೇಕು ಇವಾಗಲೇ ನಮ್ಮ ಪಂಚ ಪ್ರಾಮಿಸ್ಗಳು ಜನಕ್ಕೆ ಸೇರ್ತಾ ಇದೆ ಮೂರರಿಂದ ನಾಲ್ಕು ಕೋಟಿ ಜನಕ್ಕೆ ಈ ಎಲ್ಲ ಪ್ರಾಮಿಸ್ಗಳು ಇದೆ ಅದನ್ನು ಮುಂದೆ ಬರುವ ಇನ್ನೂ ಕಾಂಗ್ರೆಸ್ ಪಕ್ಷ ಬಂದಾಗ ಏನೇನು ಪ್ರಾಮಿಸ್ಗಳು ಬರುತ್ತೋ ಅದನ್ನು ಜನಕ್ಕೆ ತಲುಸ್ಬೇಕು ನಾವು ಇವಾಗ ಇಪ್ಪತ್ತೇಳು ದಿನ ಇದೆ ಎಲೆಕ್ಷನ್ಗೆ ಟಫ್ ಇದೆ ನಾವು ಆ ಟಫ್ನೆಸ್ನ ಫೈಟ್ ಮಾಡಿಕೊಂಡೇ ಮುಂದೆ ಬರ್ತೀವಿ ನಾವು ನೂರಕ್ಕೆ ನೂರು ಗೆಲ್ತೀವಿ ಕಾಂಗ್ರೆಸ್ ಪಕ್ಷ ಪ್ರತಿಯೊಬ್ಬರು ನಾಯಕರು ನಮ್ಮ ಜೊತೆ ಇದ್ದಾರೆ ಜೂನ್ ಫರ್ತ್ ನೀವು ನೋಡಿ ನಮಗೆ ಎಲೆಕ್ಷನ್ ಎಲೆಕ್ಷನ್ ರಿಸಲ್ಟ್ ನೀವು ಪಾಸಿಟಿವ್ ಆಗಿ ಆಗುತ್ತೆ ಲೀಡ್ ಅದ್ರ ಪ್ರಶ್ನೆ ಬರೋಲ್ಲ ಇಲ್ಲಿ ಏಕೆಂದರೆ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ತ್ ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ